ಎಲ್ಲರಿಗೂ ನಮಸ್ಕಾರ. ಅಕ್ಟೋಬರ್ ತಿಂಗಳ ಮೊದಲ ದಿನ. ಇಂದಿನ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಆಶ್ವೀಜ ಮಾಸ, ಶುಕ್ಲ ಪಕ್ಷ. ಇಂದಿನ ದಿನಾಂಕ ಅಕ್ಟೋಬರ್ 1 ಬುಧವಾರ ಆಗುತ್ತೆ. ನವಮಿ ಇದೆ. 1:59ವರೆಗೂ ಮಧ್ಯಾಹ್ನ, ಆನಂತರ ದಶಮಿ ಆರಂಭ ಆಗುತ್ತೆ. ಉತ್ತರಾಷಾಢ ನಕ್ಷತ್ರ ಬೆಳಗಿನ ಜಾವ 5:48ವರೆಗೂ ಇರುತ್ತೆ. ಇಂದಿನ ಯೋಗ ಅತಿಗಂಡ ಕೌಲವ ಕರ್ಣ ಇದೆ. ನವಮಿ ಆದ್ದರಿಂದ ಮುಖ್ಯವಾಗಿ ಪ್ರಯಾಣವನ್ನು ಬೆಳೆಸಬಾರ್ದು. ಮಧ್ಯಾಹ್ನದ ಮೇಲೆ ಸಂಜೆ ವೇಳೆಗೆ ಪರವಾಗಿಲ್ಲ, ಮಧ್ಯಮ ಮಟ್ಟದಲ್ಲಿ ಇರುತ್ತೆ ದಿನ. ಏನೇ ಆದರೂ ಇವತ್ತು ಹೊಸ ಕೆಲಸ ಕಾರ್ಯಗಳನ್ನು ಆರಂಭ ಮಾಡದೇ ಇರೋದೇ ತುಂಬ ಒಳ್ಳೆಯದು. ಆದರೆ ಯಾವುದೇ ಕೆಲಸ ಕಾರ್ಯಗಳನ್ನು ಆರಂಭ ಮಾಡಿದ್ದಲ್ಲಿ ಅದನ್ನು ಮುಂದುವರಿಸಿ, ಏನೂ ತೊಂದರೆ ಆಗಲ್ಲ. ನಿರೀಕ್ಷಿಸಿದ ಯಶಸ್ಸು ಸುಲಭವಾಗಿ ಸಿಗುತ್ತೆ. ಆದರೆ ಪ್ರಯಾಣ ಮಾತ್ರ ಮಾಡಬಾರ್ದು, ಎಚ್ಚರಿಕೆ ಇರಲಿ. ಅದರಲ್ಲೂ ಮುಖ್ಯವಾಗಿ ಮನೆಯಿಂದ ಬೇರೆ ಕಡೆಗೆ, ಬೇರೆ ಊರಿಗೆ ಹೋಗಿ ಪ್ರಯಾಣ ಮಾಡಿ ಬೇರೆ ಕಡೆ ಇರೋದು, ಬೇರೆ ಮನೆಯಲ್ಲಿರೋದು ತುಂಬ ತಪ್ಪು ಈ ದಿನ ಮಾತ್ರ. ಅದು ಮುಖ್ಯವಾದಂತಹ ವಿಚಾರ. ಇನ್ನು ಈ ದಿನ ಮಹಾನವಮಿ, ಅಂದರೆ ಆಯುಧ ಪೂಜೆ ಇವತ್ತು. ಈ ದಿನ ಸೂರ್ಯೋದಯವನ್ನು ಆಧರಿಸಿ ಇಂದಿನ ರಾಹುಕಾಲದ ಬಗ್ಗೆ ಹೇಳಬೇಕು ಅಂದರೆ, ಮಧ್ಯಾಹ್ನ 12:13ಕ್ಕೆ ಆರಂಭ ಆಗುತ್ತೆ, 1:45ರವರೆಗೂ ಇರುತ್ತೆ. ಈ ವೇಳೆಯಲ್ಲಿ ಇದನ್ನು ಕರೆಯೋದೇ ಮಠಮಠ ಮಧ್ಯಾಹ್ನ ಅಂತ. ಸಾಮಾನ್ಯವಾಗಿ ಯಾರು ಯಾವುದೇ ಕೆಲಸವನ್ನು ಈ ಅವಧಿಯಲ್ಲಿ ಮಾಡಲ್ಲ, ಮಾಡಬಾರದು. ಈ ಅವಧಿಯಲ್ಲಿ ಪೂಜೆ ಪುನಸ್ಕಾರವನ್ನು ಸಹ ಮಾಡಲ್ಲ ಸಾಮಾನ್ಯವಾಗಿ. ಇನ್ನು ಯಮಗಂಡ ಕಾಲದ ಬಗ್ಗೆ ಹೇಳಬೇಕು ಅಂದರೆ, ಬೆಳಗ್ಗೆ 7:45ರಿಂದ 9:10ವರೆಗೂ ಇದೆ. ಈ ಅವಧಿಯಲ್ಲಿ ಹೊರಗೆ ಪ್ರಯಾಣ ಮಾಡಬಾರ್ದು, ಹೊಸದಾಗಿ ವಾಹನವನ್ನು ಕೊಡಬಾರ್ದು, ಹಾಗೆಯೇ ಹೊಸದಾಗಿ ಔಷಧಿಯನ್ನು ಸೇವಿಸಲು ಆರಂಭ ಮಾಡಬಾರ್ದು. ಹೊಸ ತಿಂಗಳು ಶುರುವಾಗಿದೆ, ಮೊದಲನೆಯ ದಿನ. ಎಲ್ಲರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗತ್ತೆ. ಎಲ್ಲಿವರೆಗೂ ನಾವು ಒಬ್ರಿಗೆ ಒಳ್ಳೇದು ಮಾಡ್ತೀವಿ, ಒಳ್ಳೆಯದನ್ನು ಕೋರ್ತೀವಿ, ಅಲ್ಲಿವರೆಗೂ ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆ ಖಂಡಿತ ಸಹಾಯವನ್ನು ಮಾಡ್ತಾನೆ. ನಮಸ್ಕಾರ. ಇನ್ನು ಇಂದಿನ ರಾಶಿ ಭವಿಷ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ನೀಡೋಣ.
ಮೇಷರಾಶಿಯವರು ಇವರು ತಾವು ನಿರ್ವಹಿಸೋ ಕರ್ತವ್ಯದ ರೀತಿ ನೀತಿಯಿಂದ ಎಲ್ಲರ ಗಮನವನ್ನು ತಮ್ಮಂತ ಸೆಳೀತಾರೆ. ಮುಖ್ಯವಾಗಿ ಇವರು ಈ ದಿನ ಕುಟುಂಬದ ಜವಾಬ್ದಾರಿಗಳಿಂದ ದೂರ ಉಳಿತಾರೆ. ಆದರೆ ನೆರೆಹೊರೆಯವರ ಅಥವಾ ಸಾರ್ವಜನಿಕರ ಕುಂದುಕೊರತೆಗಳೇನಾದರೂ ಇದ್ದರೆ ಅದನ್ನು ನಾಯಕತ್ವವನ್ನು ವಹಿಸಿ ಹಿರಿಯ ಅಧಿಕಾರಿಗಳನ್ನು ಭೇಟಿ ಮಾಡಿ ಅದಕ್ಕೊಂದು ಪರಿಹಾರವನ್ನು ಕಂಡುಹಿಡಿತಾರೆ. ಈ ಕಾರಣದಿಂದ ಸಾರ್ವಜನಿಕ ವಲಯದಲ್ಲಿ ಇವರ ಕೀರ್ತಿ ಪ್ರತಿಷ್ಠೆ ಹೆಚ್ಚುತ್ತೆ. ಇನ್ನು ಉದ್ಯೋಗದ ವಿಚಾರಕ್ಕೆ ಬಂದರೆ ಇವರು ಹಿರಿಯ ಅಧಿಕಾರಿಗಳಾಗಿದ್ದಲ್ಲಿ ನಿರೀಕ್ಷೆಗೂ ಮೀರಿದಂತಹ ಸಹಕಾರ ತಮ್ಮ ಉದ್ಯೋಗಿಗಳಿಂದ ಸಿಗುತ್ತೆ. ಉದ್ಯೋಗಿಗಳಿಂದ ಒಂದು ಒಳ್ಳೆಯ ಕೆಲಸ ಕಾರ್ಯಗಳು ನಡೆಯುತ್ತೆ, ಅದರ ಪ್ರತಿಫಲ ಇವರಿಗೆ ದೊರೆಯುತ್ತೆ. ಒಟ್ಟಾರೆ ಕುಟುಂಬದಲ್ಲಿ ಆಗಲಿ ಉದ್ಯೋಗ ಸ್ಥಾನದಲ್ಲಾಗಲಿ ಒಟ್ಟಾರೆ ಇವರಿಗೆ ಒಂದು ಒಳ್ಳೆಯ ಸ್ಥಾನಮಾನ ಸಿಗುತ್ತೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಅನಿರೀಕ್ಷಿತ ಧನಲಾಭ ಇದೆ. ಹಣಕಾಸಿನ ಕೊರತೆ ಇದ್ದವರಿಗೆ ತಾವಾಗಿಯೇ ಸಹಾಯವನ್ನು ಮಾಡ್ತಾರೆ. ಚಿಕ್ಕ ವಯಸ್ಸಾದರೂ ಕೂಡ, ಅಂದರೆ ವಿದ್ಯಾರ್ಥಿಗಳಾದರೂ ಕೂಡ ನಾಯಕತ್ವದ ಗುಣವನ್ನು ಬೆಳೆಸ್ಕೋತಾರೆ. ಇದರಿಂದ ಸಾಮಾನ್ಯವಾಗಿ ಇವರಿರುವ ಸ್ಥಳದಲ್ಲಿ ಯಾವುದೇ ಒಂದು ಕೆಲಸ ಕಾರ್ಯಗಳು ಪೂರ್ಣಗೊಳ್ಳೋದ್ರಲ್ಲಿ ಆರಂಭನೇ ಆಗೋದಕ್ಕೆ ಸಾಧ್ಯ ಇರಲ್ಲ. ಸಾಧ್ಯವಾದಷ್ಟು ಖರ್ಚು ವೆಚ್ಚಗಳನ್ನು ತಗ್ಗಿಸೋದು ಒಳ್ಳೆಯದು. ಉತ್ತಮ ಆರೋಗ್ಯ ಇರುತ್ತೆ, ಅದರ ಬಗ್ಗೆ ಯಾವುದೇ ಒಂದು ಯೋಚನೆ ಬೇಡ. ವೃಷಭ ರಾಶಿಯವರು ಅನೇಕ ರೀತಿಯ ಕೆಲಸ ಕಾರ್ಯಗಳಲ್ಲಿ ತೊಡಗಿರ್ತಾರೆ. ಕೇವಲ ಇಂದಿನ ವಿಚಾರ ಅಲ್ಲ, ಹಿಂದಿನ ದಿನಗಳಲ್ಲೂ ಸಹ ಇವರು ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಎಲ್ಲರ ಗಮನ ಸೆಳೆದಿರ್ತಾರೆ. ಹಾಗೆಯೇ ತಮ್ಮ ಕೆಲಸ ಕಾರ್ಯಗಳ ಮುಖಾಂತರ ತಮ್ಮಲ್ಲಿರುವ ಪ್ರತಿಭೆಯನ್ನು ಬೇರೆಯವರಿಗೆ ತೋರಿಸಿರ್ತಾರೆ. ಈ ಕಾರಣದಿಂದ ಮುಖ್ಯವಾಗಿ ನಿರುದ್ಯೋಗಿಗಳಿಗೆ ಆತ್ಮೀಯರ ಸಹಾಯದಿಂದ ಉದ್ಯೋಗ ದೊರೆಯುವ ಸಾಧ್ಯತೆಗಳಿವೆ. ಹಾಗೆ ಈಗಾಗಲೇ ಉದ್ಯೋಗದಲ್ಲಿ ಇದ್ದವರಿಗೆ ಉನ್ನತ ಅಧಿಕಾರ ಅಂದರೆ ಬಡ್ತಿ ದೊರೆಯುವ ಸಾಧ್ಯತೆ ಇದೆ. ಒಂದು ವೇಳೆ ಉನ್ನತ ಅಧಿಕಾರ ಸಿಗಲಿಲ್ಲ, ಅಂದರೆ ಬಡ್ತಿ ಸಿಗಲಿಲ್ಲ, ಆಗೇನಪ್ಪ ಆಗುತ್ತೆ ಅಂದರೆ ಅನಿರೀಕ್ಷಿತವಾಗಿ ಆಶ್ಚರ್ಯವೆನಿಸುವಂತೆ ಇವರ ವೇತನ ಅಥವಾ ವರಮಾನ ಹೆಚ್ಚುತ್ತೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ. ಖರ್ಚು ವೆಚ್ಚಗಳನ್ನು ಬುದ್ಧಿವಂತಿಕೆಯಿಂದ ನಿರ್ವಹಿಸ್ತಾರೆ. ಆದ್ದರಿಂದ ಹಣವನ್ನು ಖರ್ಚು ಮಾಡಿದ್ರೂ ಇವರ ಬಳಿ ಹಣ ಉಳಿದಿರುತ್ತೆ, ಅದು ಮುಖ್ಯ. ಆದರೆ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ತಂದ್ಕೋಬೇಕು. ಉಸಿರಾಟಕ್ಕೆ ಸಂಬಂಧಪಟ್ಟಂತಹ ತೊಂದರೆ ಉಂಟಾಗುವ ಸಾಧ್ಯತೆ ಇದೆ. ಅಂದರೆ ತುಂಬ ಸೀರಿಯಸ್ ಮ್ಯಾಟರ್ ಅಂತಲ್ಲ, ಕೆಮ್ಮು, ನೆಗಡಿ ಅಥವಾ ಮೂಗು ಕಟ್ಟೋದು ಇಂತಹವು ಆಗ್ಬೋದು, ಇಲ್ಲ ಗಂಟಲಲ್ಲಿ ಇನ್ಫೆಕ್ಷನ್ ಆಗೋದು ಈ ಥರ. ಆದ್ದರಿಂದ ಅದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ. ಇನ್ನು ವಿದ್ಯಾರ್ಥಿಗಳಿಗೆ ನಿಜಕ್ಕೂ ವಿಶೇಷವಾದಂತಹ ದಿನ ಇದೆ. ಕೇವಲ ಓದಿನಲ್ಲಿ ಮಾತ್ರವಲ್ಲದೆ ಕ್ರೀಡಾ ಸ್ಪರ್ಧೆಗಳಲ್ಲಿ ಸಹ ಇವರಿವತ್ತು ಮುಂದೆ ಇರ್ತಾರೆ. ಮಿಥುನ ರಾಶಿಯವರಿಗೆ ಹೆಚ್ಚಿನ ಮೊತ್ತದ ಹಣದ ಅವಶ್ಯಕತೆ ಇರುತ್ತೆ. ಆದರೆ ಇವರಿಗೆ ಅವಶ್ಯಕತೆ ಇದ್ದಷ್ಟು ಹಣ ಇವರ ಕೈ ಸೇರಲ್ಲ. ಒಟ್ಟಾರೆ ಹಣದ ಕೊರತೆ ಇವರನ್ನು ಸ್ವಲ್ಪ ಕಾಡುತ್ತೆ. ಇದರಿಂದ ಇವರ ಮಾನಸಿಕ ಒಂದು ಒತ್ತಡ ಹೆಚ್ಚಾಗುತ್ತೆ. ಮನದಲ್ಲಿ ಹಣದ ಬಗ್ಗೆ ಸ್ವಲ್ಪ ಚಿಂತೆ ಹೆಚ್ಚುತ್ತೆ. ಆದರೆ ಒಂದು ಮುಖ್ಯವಾದಂತಹ ವಿಚಾರ ಏನಪ್ಪ ಅಂದರೆ, ಇವರಿಗೆ ನಿರೀಕ್ಷೆಯ ಮೀರಿದಂತಹ ಉದ್ಯೋಗದಲ್ಲಿ ಅವಕಾಶಗಳು ದೊರೆಯುತ್ತೆ. ಅಂದರೆ ಇವರ ಪ್ರತಿಭೆಗೆ ತಕ್ಕಂಥ ಅಥವಾ ಇವರ ಪ್ರತಿಭೆಗೆ ಸವಾಲಾಗುವಂತಹ ಅವಕಾಶಗಳು ಸಿಗುತ್ತೆ. ಇವರೇನು ಮಾಡ್ತಾರೆ, ಅದನ್ನು ಸದ್ವಿನಿಯೋಗ ಮಾಡ್ಕೋತಾರೆ. ಆದ್ದರಿಂದ ಆರಂಭದಲ್ಲೇ ಇವರು ಹಣದ ಕೊರತೆಯಿಂದ ಬಳಲಿದ್ರೂ ಕೂಡ ಕ್ರಮೇಣವಾಗಿ ಹಣಕಾಸಿನ ಪ್ರಗತಿ ಉಂಟಾಗುತ್ತೆ, ಯಾವುದೇ ಒಂದು ತೊಂದರೆ ಇಲ್ಲ. ಇನ್ನು ಸ್ವಂತ ವ್ಯಾಪಾರ ವ್ಯವಹಾರವಿದ್ದಲ್ಲಿ ಸ್ವಲ್ಪ ಹಿನ್ನಡೆ ಇರುತ್ತೆ. ಆದರೆ ಪಾಲುಗಾರಿಕೆ ವ್ಯವಹಾರದಲ್ಲಿ ಉತ್ತಮ ಲಾಭಾಂಶ ಇವರಿಗೆ ಸಿಗುತ್ತೆ, ಯಾವುದೇ ತೊಂದರೆ ಇಲ್ಲ. ಮಾತಿನ ಮೇಲೆ ಸ್ವಲ್ಪ ಹತೋಟಿಯನ್ನು ಇಟ್ಕೋಬೇಕು. ಅಂದರೆ ದುಡುಕಿ ಮಾತಾಡಲ್ಲ ಇವರು. ಇವರಿಗೆ ತಿಳಿಯದೇ ಇರೋ ರೀತಿ ಬೇರೆಯವರಿಗೆ ಒಂದು ರೀತಿ ಆಶ್ವಾಸನೆಯನ್ನು ನೀಡ್ತಾರೆ. ಇವರು ಕೊಡೋ ಮಾತುಗಳಿಂದ ಏನಾಗುತ್ತೆ, ಇವರು ಸಂದಿಗ್ಧ ಪರಿಸ್ಥಿತಿಯನ್ನು ಎದುರಿಸಬೇಕಾಗುತ್ತೆ. ಇವರ ಕೈಯಲ್ಲಿ ಮಾಡಲು ಸಾಧ್ಯವಿಲ್ಲದಂತಹ ಕೆಲಸ ಕಾರ್ಯಗಳನ್ನು ಇವರು ಒಪ್ಕೋತಾರೆ. ಇದರಿಂದ ಈ ಕಾರಣದಿಂದ ವಿಶ್ರಾಂತಿ ಇಲ್ಲದ ದುಡಿಮೆ ಇವರಿಗಾಗತ್ತೆ. ಬಹುದಿನದಿಂದ ಇವರು ಕಾಯ್ತಾ ಇದ್ದ ಯಾವುದೋ ಒಂದು ಕೆಲಸ ಕಾರ್ಯಗಳ ಒಂದು ಫಲಿತಾಂಶ ದೊರೆಯುತ್ತೆ. ಅದರಿಂದ ಸಹ ಇವರಿಗೆ ಒಳ್ಳೆಯ ಹೆಸರು, ಕೀರ್ತಿ, ಪ್ರತಿಷ್ಠೆ ದೊರೆಯುತ್ತೆ. ಹಣಕಾಸಿನ ವಿಚಾರದಲ್ಲಿ ಯೋಚನೆ ಬೇಡ. ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಲಿ.
ಕಟಕ ರಾಶಿಯವರು ಆತುರದಿಂದ ತಮ್ಮ ಕೆಲಸ ಕಾರ್ಯಗಳನ್ನು ಆರಂಭಿಸ್ತಾರೆ. ಇಲ್ಲಿ ಮುಖ್ಯವಾದ ವಿಚಾರ ಏನಪ್ಪ ಅಂದರೆ, ಈಗಾಗಲೇ ಆರಂಭವಾಗಿರೋ ಕೆಲಸ ಕಾರ್ಯಗಳನ್ನು ಪೂರ್ಣಗೊಳಿಸುವುದರಲ್ಲಿ ಆತುರ ತೋರಲ್ಲ, ಅದನ್ನು ನಿಧಾನಗತಿಯಲ್ಲಿ ಮುಂದುವರಿಸ್ತಾರೆ. ಅದರ ಜೊತೆಯಲ್ಲಿ ಹೊಸ ಕೆಲಸ ಕಾರ್ಯಗಳನ್ನು ಆರಂಭಿಸ್ತಾರೆ. ಈ ಕಾರಣದಿಂದ ಏನಪ್ಪ ಆಗುತ್ತೆ ಅಂದರೆ, ಅನಿವಾರ್ಯವಾಗಿ ಇವರು ಬೇರೆಯವರನ್ನು ಅವಲಂಬಿಸಬೇಕಾಗತ್ತೆ. ಇಲ್ಲದೆ ಹೋದರೆ ಹಳೆಯ ಕೆಲಸ ಕಾರ್ಯಗಳು ನಡೆಯಲ್ಲ, ಹಾಗೆ ಹೊಸದಾದ ಕೆಲಸ ಕಾರ್ಯಗಳನ್ನು ಸರಿಯಾದ ಮಾರ್ಗದಲ್ಲಿ ಆರಂಭಿಸೋದಕ್ಕೆ ಸಾಧ್ಯನೇ ಇಲ್ಲ ಅದು. ಇನ್ನು ಮತ್ತೊಂದು ವಿಚಾರ ಕುಟುಂಬಕ್ಕೆ ಸಂಬಂಧಪಟ್ಟಿದ್ದು. ಕುಟುಂಬದ ಹಿರಿಯರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಕಂಡು ಬರ್ಬೋದು. ಹಾಗೆ ನಿಮ್ಮ ಬಾಳ ಸಂಗಾತಿ ಅಂದರೆ ನಿಮ್ಮ ಪತಿ ಅಥವಾ ನಿಮ್ಮ ಪತ್ನಿ ಇವರ ಆರೋಗ್ಯದಲ್ಲಿ ಸಹ ಸ್ವಲ್ಪ ಏರುಪೇರು ಕಂಡುಬರುತ್ತೆ. ಇದರಿಂದ ನಿಮ್ಮ ಮಾನಸಿಕ ಸ್ಥಿತಿಯಲ್ಲಿ ಏರುಪೇರು ಉಂಟಾಗುತ್ತೆ. ಅಂದರೆ ಏನೋ ಆಗ್ಬಿಡುತ್ತೆ ಅಂತಲ್ಲ, ಸ್ವಲ್ಪ ಯೋಚನೆ, ಮಾನಸಿಕ ಒತ್ತಡಕ್ಕೆ ಒಳಗಾಗ್ತೀರಿ. ಆದರೆ ದಿನ ಕಳೆದಂತೆ ನೀವು ಎದುರಾಗುವ ಒಂದು ಸಮಯ ಸಂದರ್ಭಕ್ಕೆ ಹೊಂದಿಕೊಂಡು ಬಾಳಲೇಬೇಕಾಗತ್ತೆ. ಬರುವ ಸಮಸ್ಯೆಗಳನ್ನು ನೀವು ಎದುರಿಸಲೇಬೇಕಾಗತ್ತೆ. ಇಲ್ಲಿ ನಿಮಗೆ ಎದುರಾಗುವ ಸಮಸ್ಯೆಗಳಲ್ಲಿ ನಿಧಾನವಾದರೂ ಸಹ ನಿಮಗೆ ಇಷ್ಟವೆನಿಸುವ ಅಥವಾ ನಿಮ್ಮ ನಿರೀಕ್ಷಿತ ಫಲಿತಾಂಶಗಳನ್ನು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆ ಇರಲಿ. ಕಾರಣ ಏನಪ್ಪ ಅಂದರೆ, ನಿಮಗೆ ಇರುವ ಆದಾಯಕ್ಕಿಂತಲೂ ಹೆಚ್ಚಾಗಿ ಖರ್ಚು ವೆಚ್ಚಗಳು ಬರುವ ಸಾಧ್ಯತೆಗಳು ಕಂಡುಬರ್ತಿದೆ. ನಿಮ್ಮ ಆರೋಗ್ಯದಲ್ಲಿ ಯಾವುದೇ ತೊಂದರೆ ಇಲ್ಲ. ಅತಿಯಾದ ಯೋಚನೆಯನ್ನು ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಸಿಂಹರಾಶಿಯವರಿಗೆ ಸಾಮಾನ್ಯವಾಗಿ ಇವರು ಹೆಚ್ಚಿನ ಆತ್ಮವಿಶ್ವಾಸದಿಂದ ನಡ್ಕೋತಾರೆ. ಆದರೆ ಇವತ್ತು ಏನಪ್ಪ ಆಗುತ್ತೆ ಅಂದರೆ, ಇವರ ಮನಸ್ಸಿನಲ್ಲಿ ಯಾವುದೋ ಒಂದು ರೀತಿಯ ಭಯ ನೆಲೆಸಿರುತ್ತೆ. ಈ ಕಾರಣದಿಂದ ಸುಲಭವಾಗಿ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಇವರು ಆರಂಭಿಸೋದಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ಇವರ ಕೆಲಸ ಕಾರ್ಯಗಳು ಅಪೂರ್ಣಗೊಳ್ಳುತ್ತೆ. ಎಂದೋ ಆರಂಭಿಸಿದ ಕೆಲಸ ಕಾರ್ಯಗಳನ್ನು ಅವರಿವತ್ತು ಪೂರ್ಣಗೊಳಿಸ್ತಾರೆ. ಉದ್ಯೋಗ ಸ್ಥಾನದಲ್ಲಿ ಹಿರಿಯ ಅಧಿಕಾರಿಗಳ ಒಂದು ಬೇಸರಕ್ಕೆ ಕಾರಣರಾಗ್ತಾರೆ. ಅದಕ್ಕೆ ಇವರ ನಡವಳಿಕೆಯೇ ಕಾರಣ ಆಗುತ್ತೆ. ಇಲ್ಲಿ ಮುಖ್ಯವಾಗಿ ಎಲ್ಲರೊಂದಿಗೆ ಪ್ರೀತಿ ವಿಶ್ವಾಸದಿಂದ ನಡ್ಕೊಂಬೋದು ತುಂಬ ಮುಖ್ಯ ಆಗುತ್ತೆ. ಕಾರಣ ಏನಪ್ಪ ಅಂದರೆ, ದುಡುಕುತನದ ಮಾತುಕತೆಯಿಂದ ಇವರು ಎಲ್ಲರ ಒಂದು ವಿಶ್ವಾಸವನ್ನು ಕಳೆದುಕೊಳ್ಳಬಹುದಾದಂತಹ ಸಾಧ್ಯತೆಗಳು ಕಂಡುಬರ್ತಿದೆ. ಆದ್ದರಿಂದ ಮಾತಿನ ಮೇಲೆ ಹತೋಟಿಯನ್ನು ವಹಿಸಿ. ಇನ್ನು ನಿಮ್ಮ ಆರೋಗ್ಯದ ಬಗ್ಗೆ ಎಚ್ಚರಿಕೆ ತಗೊಳ್ಳಿ. ಕಾರಣ ಏನಪ್ಪ ಅಂದರೆ ಇನ್ಫೆಕ್ಷನ್ಸ್ ಆಗೋ ಸಾಧ್ಯತೆಗಳಿವೆ. ಉತ್ತಮ ಆದಾಯ ಇರುತ್ತೆ, ಹಣಕಾಸಿನ ಬಗ್ಗೆ ಯೋಚನೆ ಇಲ್ಲ. ಆದರೆ ಹಣಕಾಸಿನ ವಿಚಾರವಾಗಿ, ಹಣಕಾಸಿನ ವ್ಯವಹಾರದಲ್ಲಿ ನಿಮ್ಮ ಆತ್ಮೀಯರಿಂದ ಒತ್ತಡದ ಸನ್ನಿವೇಶ ಎದುರಾಗುತ್ತೆ. ಉದಾಹರಣೆ, ನಿಮ್ಮ ಹತ್ರ ದುಡ್ಡಿದೆ ಅಂತ ಗೊತ್ತಾಗುತ್ತೆ. ಅದರಲ್ಲಿ ಅವರ ಕಷ್ಟ ಕಾಲಕ್ಕೆ ಅಂತ ಅವರ ಕಷ್ಟ ಇರುತ್ತೋ ಬಿಡುತ್ತೋ ಬೇರೆ ವಿಚಾರ, ನಿಮ್ಮಿಂದ ಹಣದ ಸಹಾಯವನ್ನು ಅವರು ಕೇಳ್ತಾರೆ. ನೀವೇನು ಮಾಡ್ತೀರಿ, ಅದರೊಳಗಾಗಿ ಆ ಹಣವನ್ನು ಖರ್ಚು ಮಾಡಿರ್ತೀರಿ. ಆದ್ದರಿಂದ ಉತ್ತಮ ಆದಾಯ ಇರ್ಬೋದು, ಆದರೆ ಖರ್ಚು ವೆಚ್ಚದ ಮೇಲೆ ಸ್ವಲ್ಪ ಗಮನವನ್ನು ನೀಡಿ. ಅದು ಬಿಟ್ಟರೆ ಯಾವುದೇ ಒಂದು ತೊಂದರೆ ಇಲ್ಲ. ಇವತ್ತು ಒಳ್ಳೆಯ ದಿನ ಅಂತ ಖಂಡಿತ ಹೇಳ್ಬೋದು. ಕನ್ಯಾ ರಾಶಿಯವರು ಮುಖ್ಯವಾಗಿ ಇವತ್ತು ನೀವು ವದಂತಿಗಳ ಬಗ್ಗೆ ಎಚ್ಚರಿಕೆಯಿಂದ ಇರಿ. ಯಾರೋ ಏನೋ ಹೇಳ್ತಾರೆ ಅಂದ್ಬಿಟ್ಟು ಅವರ ಮಾತನ್ನು ನಂಬಿ ನೀವು ದಿಢೀರನ್ನೇ ಯಾವುದೇ ನಿರ್ಧಾರಗಳನ್ನು ತಗೊಂಬೋದು ಒಳ್ಳೆಯದಲ್ಲ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಾವುದೇ ಅಡ್ಡಿ ಆತಂಕಗಳು ಎದುರಾಗಲ್ಲ. ಒಂದು ವೇಳೆ ಅಡ್ಡಿ ಆತಂಕಗಳು ಎದುರಾದಾಗ ಬುದ್ಧಿವಂತಿಕೆಯಿಂದ ಅದಕ್ಕೆ ಪರಿಹಾರವನ್ನು ಕಂಡುಹಿಡಿಯಲು ಪ್ರಯತ್ನ ಪಡಿ, ಅದು ನಿಮ್ಮಿಂದ ಸಾಧ್ಯ ಆಗುತ್ತೆ. ಇನ್ನು ನಿಮ್ಮ ಹಣಕಾಸಿನ ವ್ಯವಹಾರಗಳಲ್ಲಿ, ಅಂದರೆ ನಿಮ್ಮ ಸ್ವಂತ ವ್ಯಾಪಾರ ವ್ಯವಹಾರವಿದ್ದಲ್ಲಿ ಹಣಕಾಸಿನ ವ್ಯವಹಾರದಲ್ಲಿ ದಿಟ್ಟ ನಿಲುವು ಬೇಕು. ಅಂದರೆ ಇವಾಗಿರೋ ಬುದ್ಧಿ ಇವಾಗಿಲ್ಲ ಅಂತಾರಲ್ಲ, ಆ ಥರ ಹಣಕಾಸಿನ ವಿಚಾರದಲ್ಲಿ ಮಾತ್ರ ಪದೇ ಪದೇ ನಿಮ್ಮ ನಿರ್ಧಾರವನ್ನು ಬದಲಾಯಿಸಬೇಡಿ. ಆತುರದಿಂದ ಯಾವುದೇ ವ್ಯಾಪಾರ ವ್ಯವಹಾರದಲ್ಲಿ ಹೆಚ್ಚಿನ ಹಣವನ್ನು ವಿನಿಯೋಗಿಸಬೇಡಿ, ಎಚ್ಚರಿಕೆ ಇರಲಿ. ಇನ್ನು ನಿಮ್ಮನ್ನು ಹೊಗಳ್ತಾರೆ, ನಿಮ್ಮಿಂದ ಸಹಾಯ ಪಡೀತಾರೆ, ಆದರೆ ನಿಮಗೆ ಅವರ ಅವಶ್ಯಕತೆ ಇದ್ದಾಗ ಅವರು ನಿಮಗೆ ಸಿಗದಿರ ಹೋಗ್ತಾರೆ. ಅಂದರೆ ಬೇರೆಯವ್ರಿಗೆ ಸಹಾಯ ಮಾಡೋದು ತಪ್ಪು ಅಂತ ಖಂಡಿತ ಹೇಳಲ್ಲ, ಸಹಾಯ ಮಾಡಿ, ಆದರೆ ಅದಕ್ಕೊಂದು ಮಿತಿ ಇರಲಿ. ನಿಮ್ಮ ಕೆಲಸ ಕಾರ್ಯಗಳನ್ನು ನಿಲ್ಲಿಸಿ ಬೇರೆಯವರಿಗೆ ಸಹಾಯ, ಕೆಲವರು ಹೇಳ್ತಾರೆ, ನೀನು ಫಸ್ಟ್ ನನ್ನ ಕೆಲಸ ಮಾಡಿಕೊಟ್ಬಿಡು, ಆಮೇಲೆ ನಾನು ನಿಂಗೆ ಹೆಲ್ಪ್ ಮಾಡ್ತೀನಿ ಅಂತ. ನೀವೇನು ಮಾಡ್ತೀರಿ, ಅವರ ಮಾತು ನಂಬ್ತೀರಿ, ನಿಮ್ಮ ಕೆಲಸವನ್ನು ಮೊಟಕುಗೊಳಿಸಿ ಏನು ಮಾಡ್ತೀರಿ, ಅವರ ಕೆಲಸ ಕಾರ್ಯಗಳನ್ನು ಪೂರ್ಣಗೊಳಿಸ್ತೀರಿ, ಆಮೇಲೆ ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ, ನಿಮ್ಮ ಕೈಗೆ ಸಿಗೋದೇ ಇಲ್ಲ. ಈ ರೀತಿ ನಿಮ್ಮನ್ನು ನಂಬಿಸಿ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ತೊಂದರೆಯನ್ನು ನೀಡುವಂತಹ ಮಂದಿ ಸಿಗಬಹುದು, ಎಚ್ಚರಿಕೆಯಲ್ಲಿ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ, ಖರ್ಚು ವೆಚ್ಚಗಳು ಸಹ ಅಧಿಕವಾಗಿರುತ್ತೆ, ಅದನ್ನು ನಿಯಂತ್ರಿಸಿ. ಅದು ಬಿಟ್ಟರೆ ಬೇರೆ ಏನೂ ತೊಂದರೆ ಇರಲ್ಲ. ಆರೋಗ್ಯದ ಬಗ್ಗೆ ಯೋಚನೆ ಬೇಡ, ಉತ್ತಮ ಆರೋಗ್ಯ ನಿಮ್ಮದಾಗುತ್ತೆ.
ತುಲಾರಾಶಿಯವರು ಇವತ್ತು ಆರಂಭದಿಂದಲೇ ಮೊದಲ ಆದ್ಯತೆಯನ್ನು ತಮ್ಮ ಕೆಲಸ ಕಾರ್ಯಗಳಿಗೆ ನೀಡಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ಬಂದಿರ್ತಾರೆ. ಅದೇ ರೀತಿ ತುಂಬ ಹೆಚ್ಚಿನ ಆಸಕ್ತಿ ಮತ್ತು ಮುತುವರ್ಜಿಯಿಂದ ತಮ್ಮ ಕೆಲಸ ಕಾರ್ಯಗಳನ್ನು ಆರಂಭ ಕೂಡ ಮಾಡ್ತಾರೆ. ಆದರೆ ಏನಪ್ಪ ಆಗುತ್ತೆ ಅಂದರೆ, ಅನಿರೀಕ್ಷಿತವಾದಂತಹ ಬೆಳವಣಿಗೆಗಳು ಕುಟುಂಬದಲ್ಲಿ ನಡೆಯುತ್ತೆ. ಈ ಕುಟುಂಬದ ಒಂದು ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಈ ಕಾರಣದಿಂದ ಕುಟುಂಬದ ಸಮಸ್ಯೆಯನ್ನು ಬಗೆಹರಿಸುವುದಕ್ಕೋಸ್ಕರ ಅನೇಕ ಜವಾಬ್ದಾರಿಗಳನ್ನು ಇವರು ತಗೋಬೇಕಾಗುತ್ತೆ. ಈ ಕಾರಣದಿಂದ ಇವರ ಕೆಲಸ ಕಾರ್ಯಗಳು ಮುಂದೂಡತ್ತೆ, ಈ ಬೇರೆ ಯಾವುದೇ ಸಾಧ್ಯತೆಗಳು ಕಂಡುಬರಲ್ಲ. ಇನ್ನು ಕುಟುಂಬದ ವಿಚಾರಕ್ಕೆ ಬಂದಾಗ ಇವರ ಒಂದು ಒಳ್ಳೆಯ ಪ್ರಯತ್ನದಿಂದ ಬಹುದಿನದಿಂದ ಇದ್ದ ಹಣಕಾಸಿನ ವಿಚಾರದಲ್ಲಿದ್ದ ಭಿನ್ನಾಭಿಪ್ರಾಯ ಪರಿಹಾರ ಆಗುತ್ತೆ, ಅಂದರೆ ದೂರವಾಗುತ್ತೆ. ಇನ್ನು ಕುಟುಂಬದ ಹಿರಿಯರ ಆರೋಗ್ಯದ ವಿಚಾರದಲ್ಲಿ ಒಳ್ಳೆಯ ವರ್ತಮಾನ ಬರುತ್ತೆ. ಅದರಲ್ಲೂ ಮುಖ್ಯವಾಗಿ ಇವರ ತಂದೆ ಅಥವಾ ಇವರ ತಾತ ಇವರ ಆರೋಗ್ಯದಲ್ಲಿನ ತೊಂದರೆ ಅಥವಾ ಸಮಸ್ಯೆ ದೂರವಾಗಿರುತ್ತೆ. ಯಾವುದೋ ಒಂದು ಪರಿಸ್ಥಿತಿಯ ಕೈಗೊಂಬೆಯಾಗಿ ಬೇರೆಯವರಿಂದ ಹಣವನ್ನು ಪಡೆದಿರ್ತಾರೆ. ಈ ದಿನ ಅನಿವಾರ್ಯವಾಗಿ ಆ ಹಣವನ್ನು ವಾಪಸ್ ಕೊಡಬೇಕಾಗತ್ತೆ. ಈ ವಿಚಾರದಲ್ಲಿ ಕುಟುಂಬದವರ ಸಹಾಯ ಸಹ ಇವರಿಗೆ ದೊರೆಯುತ್ತೆ. ಒಟ್ಟಾರೆ ಇವರ ಕೆಲಸ ಕಾರ್ಯದ ವಿಚಾರಕ್ಕೆ ಬಿಟ್ಟರೆ ಮಿಕ್ಕೆಲ್ಲ ರೀತಿಯಲ್ಲೂ ಇವರಿಗೆ ಒಳ್ಳೆಯ ದಿನ, ಮನಸ್ಸಿಗೆ ನೆಮ್ಮದಿ ಇರುತ್ತೆ. ಆದರೆ ಜವಾಬ್ದಾರಿ ಸ್ವಲ್ಪ ಹೆಚ್ಚಿರುತ್ತೆ, ಕೆಲಸ ಕಾರ್ಯಗಳ ಅತಿಯಾಗಿರುತ್ತೆ. ಹಣಕಾಸಿನ ತೊಂದರೆ ಇಲ್ಲ, ಉತ್ತಮ ಆರೋಗ್ಯ ಇವರಿಗಿರುತ್ತೆ. ವೃಶ್ಚಿಕ ರಾಶಿಯವರಿಗೆ ಮುಖ್ಯವಾಗಿ ಯಾರು ಸಣ್ಣ ಪುಟ್ಟ ಕೆಲಸ ಕಾರ್ಯಗಳಲ್ಲಿ, ಅಂದರೆ ಸಣ್ಣ ಪುಟ್ಟ ಈ ವ್ಯಾಪಾರೋದ್ಯಮಗಳನ್ನು ಹೊಂದಿರ್ತಾರೆ, ಅವರಿಗೆ ಅನಿರೀಕ್ಷಿತವಾದಂತಹ ಒಳ್ಳೆಯ ತಿರುವುಗಳು ಕಂಡುಬರುತ್ತೆ. ಅಂದರೆ ಆತ್ಮೀಯರಿಂದ ಅಥವಾ ಸಮಾಜದ ಗಣ್ಯ ವ್ಯಕ್ತಿಗಳಿಂದ ಸಹಾಯ ದೊರೆಯುತ್ತೆ. ಆದ್ದರಿಂದ ಅವರ ವ್ಯಾಪಾರದ ವಿಸ್ತೀರ್ಣ ಸ್ವಲ್ಪ ದೊಡ್ಡದಾಗುತ್ತೆ. ಇನ್ನು ಉದ್ಯೋಗದ ವಿಚಾರಕ್ಕೆ ಬಂದಾಗ ಇವರ ದುಡುಕಿನ ಮಾತುಕತೆಯ ಪರಿಣಾಮವಾಗಿ ಸ್ವಲ್ಪ ಬೇಸರದ ಸನ್ನಿವೇಶಗಳು ಎದುರಾಗುತ್ತೆ. ಆದರೆ ಹಿರಿಯ ಅಧಿಕಾರಿಗಳ ಒಂದು ಮಧ್ಯಸ್ಥಿಕೆಯಿಂದ ಎದುರಾಗುವ ಒಂದು ದೊಡ್ಡ ಭಿನ್ನಾಭಿಪ್ರಾಯ ಅಥವಾ ವಾದ ವಿವಾದಗಳು ಅರ್ಧಕ್ಕೆ ನಿಲ್ಲುತ್ತೆ.
ತಾವಿರುವ ಮನೆಯನ್ನು ಅನಿವಾರ್ಯವಾಗಿ ಬದಲಾಯಿಸಬೇಕಾಗತ್ತೆ, ಅಥವಾ ಇವಾಗಿರೋ ಮನೆ ಬಿಟ್ಟು ಮುಂಚೆ ಅವರ ಸ್ವಂತ ಮನೆಯಲ್ಲಿರ್ತಾರೋ ಅಲ್ಲಿಗೆ ಹೋಗಬೇಕಾಗತ್ತೆ. ಹೊಸದಾದ ವಾಹನವನ್ನು ತಗೋಬೇಕು ಅನ್ನೋ ಒಂದು ಮನಸ್ಸು ಇವರಿಗಿರುತ್ತೆ. ಆದರೆ ಹಣಕಾಸಿನ ಕೊರತೆ ಇರುತ್ತೆ. ಹಣಕಾಸಿನ ಕೊರತೆ ಇರುವ ಕಾರಣ ಸ್ವಲ್ಪ ಬೇರೆಯವರು ಉಪಯೋಗಿಸಿರೋ ಒಂದು ವಾಹನವನ್ನೇ, ಅಂದರೆ ಒಳ್ಳೆಯ ವಾಹನವನ್ನೇ ಇವರು ಕೊಂಡ್ಕೊಂಬ ಒಂದು ಸಾಧ್ಯತೆ ಇದೆ. ಇನ್ನು ಕುಟುಂಬದ ಸದಸ್ಯರ ಜೊತೆಯಲ್ಲಿ ದೂರದ ಊರಿಗೆ ಪ್ರವಾಸವನ್ನು ಬೆಳೆಸ್ತಾರೆ. ಈ ಕಾರಣದಿಂದ ಇವರಿಗೆ ಅನಿರೀಕ್ಷಿತವಾದಂತಹ ಖರ್ಚು ವೆಚ್ಚಗಳು ಎದುರಾಗುತ್ತೆ. ತಮ್ಮದೇ ಆದ ತಪ್ಪಿಗೆ ದಂಡ ತೆರಬೇಕಾಗುತ್ತೆ. ಆದ್ದರಿಂದ ಎಚ್ಚರಿಕೆಯಿಂದ ಇರಲಿ. ವಾಹನ ಚಾಲನೆ ಮಾಡುವಾಗ ಸ್ವಲ್ಪ ಎಚ್ಚರಿಕೆ ಇರಲಿ. ಇನ್ನು ಆರೋಗ್ಯದ ಬಗ್ಗೆ ಯೋಚನೆ ಬೇಡ, ಒಳ್ಳೆಯ ಆರೋಗ್ಯ ಇರುತ್ತೆ. ಧನುರಾಶಿಯವರಿಗೆ ಕುಟುಂಬದ ವಿಚಾರಕ್ಕೆ ಬಂದಾಗ ಯಾವುದೇ ಒಂದು ರೀತಿಯ ತೊಂದರೆಗಳಿರಲ್ಲ, ಸಮಸ್ಯೆಗಳಿರಲ್ಲ. ಆದರೆ ಹಣಕಾಸಿನ ವಿಚಾರಕ್ಕೆ ಸಣ್ಣ ಪ್ರಮಾಣದ ಭಿನ್ನಾಭಿಪ್ರಾಯ ಉಂಟಾದರೂ ತ್ವರಿತಗತಿಯಲ್ಲಿ ಅದು ಸರಿ ಹೋಗುತ್ತೆ. ಆದರೆ ಉದ್ಯೋಗದ ವಿಚಾರದಲ್ಲಿ ಇವರೊಂದು ತಪ್ಪು ನಿರ್ಧಾರವನ್ನು ತಗೋತಾರೆ. ಅಂದರೆ ಯಾರೋ ಮಾತನ್ನು ನಂಬ್ತಾರೆ, ಇರುವ ಉದ್ಯೋಗವನ್ನು ಬಿಡ್ತಾರೆ ಅಥವಾ ಬಿಟ್ಟಿರ್ತಾರೆ. ಹೊಸದಾಗಿ ಅವಕಾಶಗಳು ದೊರೆಯುತ್ತೆ. ಆ ಕಾರಣದಿಂದ ಉದ್ಯೋಗದ ಕಾರಣ ಹೆಚ್ಚಿನ ಸಂಚಾರ ಇರುತ್ತೆ. ಇನ್ನು ಕೆಲವರಿಗೆ ಅಂದರೆ ಉನ್ನತ ಅಧಿಕಾರದಲ್ಲಿ ಇರೋರಿಗೆ ಉದ್ಯೋಗದ ಸಲುವಾಗಿಯೇ ವಿದೇಶಕ್ಕೆ ತೆರಳುವ ಅವಕಾಶ ದೊರೆಯುತ್ತೆ. ಆರೋಗ್ಯದ ಬಗ್ಗೆ ಮಾತ್ರ ಹೆಚ್ಚಿನ ಗಮನ ಇರಲಿ. ಕಾರಣ ಏನಪ್ಪ ಅಂದರೆ ನಿಮ್ಮದೇ ಆದ ತಪ್ಪಿಗೆ ನೀವು ತೊಂದರೆಯನ್ನು ಅನುಭವಿಸ್ತೀರಿ. ಯಾವ ರೀತಿಯಪ್ಪ ಅಂದರೆ ಅಧಿಕ ವೇಗವಾಗಿ ವಾಹನವನ್ನು ಚಾಲು ಮಾಡೋದು, ಇಲ್ಲ ಮನೆಯಲ್ಲಿ ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡೋದು, ಅಥವಾ ಎಲೆಕ್ಟ್ರಿಸಿಟಿ ಜೊತೆ ಬೇಜವಾಬ್ದಾರಿಯಿಂದ ವರ್ತಿಸೋದು, ಈ ರೀತಿ ಎಚ್ಚರಿಕೆ ಇರಲಿ. ಅದು ಕೈ ಕಾಲುಗಳಿಗೆ ಸ್ವಲ್ಪ ಪೆಟ್ಟಾಗಬಹುದು, ಅದ್ರ ಬಗ್ಗೆ ಗಮನ ಕೊಡಿ. ಇನ್ನು ಮಕ್ಕಳ ವಿದ್ಯಾಭ್ಯಾಸ, ಅವರ ವಿದ್ಯಾಭ್ಯಾಸಕ್ಕಾಗಿ ಹೆಚ್ಚಿನ ಹಣದ ಅವಶ್ಯಕತೆ ಇರುತ್ತೆ. ಇದರಿಂದ ಅನಿವಾರ್ಯವಾಗಿ ಕುಟುಂಬದ ಸದಸ್ಯರ ಸಹಾಯವನ್ನು ಬೇಡ್ತೀರಿ, ಸಿಗತ್ತೆ, ತೊಂದರೆ ಇಲ್ಲ. ಅತಿ ಮುಖ್ಯವಾದಂತಹ ನಿರ್ಧಾರವನ್ನು ಸರಿಯಾಗಿಯೇ ತಗೊಂಡಿರ್ತೀರಿ. ಆದರೆ ಮನಸ್ಸಿನಲ್ಲಿ ಒಂದು ರೀತಿಯ ಆತಂಕ ಉಂಟಾಗಿ ಆ ನಿರ್ಧಾರವನ್ನು ಬದಲಾಯಿಸೋದ್ರಿಂದ ಸ್ವಲ್ಪ ಹಿನ್ನಡೆ ಲಭಿಸುತ್ತೆ. ಉತ್ತಮ ಆರೋಗ್ಯ ಇರುತ್ತೆ, ಯೋಚನೆ ಬೇಡ.
ಹಣಕಾಸಿನ ವಿಚಾರದಲ್ಲಿ ಉತ್ತಮ ಆದಾಯ ಇದ್ದರೂ ಖರ್ಚು ವೆಚ್ಚಗಳು ಸ್ವಲ್ಪ ಹೆಚ್ಚಾಗಿ ಕಂಡುಬರ್ತದೆ. ಮಕರ ರಾಶಿಯವರು ಇವತ್ತು ನಿಮ್ಮ ಮಾತಿನ ಒಂದು ವೈಖರಿ ಸ್ವಲ್ಪ ಬದಲಾಗುತ್ತೆ. ಎಲ್ಲರೊಂದಿಗೆ ಪ್ರೀತಿ ವಿಶ್ವಾಸದಿಂದ ನಗುನಗ್ತಾ ಮಾತಾಡ್ತಾ ಇದ್ದ ನೀವು ಏನು ಮಾಡ್ತೀರಿ, ಒಂದು ರೀತಿ ಪರಿಸ್ಥಿತಿಯನ್ನು ಅಥವಾ ಪರಿಸ್ಥಿತಿಯ ಒತ್ತಡವನ್ನು ಎದುರಿಸಲಾಗದೆ ಬೇಗ ಕೋಪಗೊಳ್ತೀರಿ. ನಿಮ್ಮ ಕೋಪಕ್ಕೆ ಪ್ರತಿಯಾಗಿ ಏನು ಸಿಗುತ್ತೆ? ಬೇರೆಯವರಿಂದ ಒಂದು ರೀತಿಯ ಅವಹೇಳನ ಸಿಗುತ್ತೆ. ಆದ್ದರಿಂದ ಸಾಧ್ಯವಾದಷ್ಟು ನೀವಿವತ್ತು ಶಾಂತಿಯಿಂದ ವರ್ತಿಸೋದು ಒಳ್ಳೆಯದು. ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಇವತ್ತು ನಿಮ್ಮ ಕೆಲಸ ಕಾರ್ಯಗಳು ಮುಗಿಯಲ್ಲ, ಅಪೂರ್ಣಗೊಳ್ಳುತ್ತೆ. ನಿಮಗೆ ತಿಳಿಯದಂತೆ ಅನಿರೀಕ್ಷಿತವಾದಂತಹ ಆದರೆ ಬಹು ಮುಖ್ಯವಾದಂತಹ ಜವಾಬ್ದಾರಿಗಳು ನಿಮ್ಮನ್ನು ಹುಡುಕೊಂಡು ಬರುತ್ತೆ. ಇದರಿಂದ ನೀವು ತಪ್ಪಿಸ್ಕೊಂಬಕ್ಕಾಗಲ್ಲ. ಆದ್ದರಿಂದ ನಿಮ್ಮ ಸ್ವಂತ ಕೆಲಸ ಕಾರ್ಯಗಳನ್ನು ಮರೀಲೇಬೇಕಾಗತ್ತೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಕೊಂಚ ಒತ್ತಡ ಇರುತ್ತೆ, ಮಾನಸಿಕ ಒತ್ತಡ ಇರುತ್ತೆ. ಕಾರಣ ಏನಪ್ಪ ಅಂದರೆ ನಿಮ್ಮ ಖರ್ಚು ವೆಚ್ಚಕ್ಕೆ ಸರಿಸಮಾನವಾದ ಆದಾಯ ನಿಮಗೆ ಇರಲ್ಲ, ಹಣಕಾಸಿನ ಕೊರತೆ ಇರುತ್ತೆ. ಆದ್ದರಿಂದ ಅನಿವಾರ್ಯವಾಗಿ ಅತಿ ಮುಖ್ಯವಾದಂತಹ ಕೆಲಸವೊಂದನ್ನು ಮುಂದೂಡಬೇಕಾದ ಪರಿಸ್ಥಿತಿ ಉಂಟಾಗುತ್ತೆ. ಇನ್ನು ಕುಟುಂಬದ ವಿಚಾರಕ್ಕೆ ಬಂದಾಗ ಮನೆಯನ್ನು ಶುಭ್ರಗೊಳಿಸೋದ್ರಲ್ಲಿ ಅಥವಾ ಅಂದಗೊಳಿಸೋದ್ರಲ್ಲಿ ನಿಮ್ಮ ಪಾತ್ರ ಮುಖ್ಯವಾಗುತ್ತೆ. ಆಕರ್ಷಕ ಪದಾರ್ಥಗಳನ್ನು ಕೊಡೋದಕ್ಕೆ ಇಟ್ಟಿರುವ ಅಥವಾ ಕೂಡಿಟ್ಟ ಹಣವನ್ನು ಖರ್ಚು ಮಾಡಬೇಕಾಗತ್ತೆ. ಮುಖ್ಯವಾದ ವಿಚಾರ ಅಂದರೆ ಉದ್ಯೋಗದಲ್ಲಿ ಹೆಚ್ಚಿನ ಅವಕಾಶ ಮತ್ತು ಉನ್ನತ ಅಧಿಕಾರ ನಿಮ್ಮ ಪಾಲ್ಗಾಗತ್ತೆ. ಉತ್ತಮ ಆರೋಗ್ಯ ಇರುತ್ತೆ, ಯೋಚನೆ ಬೇಡ. ಕುಂಭರಾಶಿಯವರಿಗೆ ಯಾವುದೇ ರೀತಿಯ ತೊಂದರೆ ಇರಲ್ಲ. ಆದರೆ ಏನಪ್ಪ ಅಂದರೆ ಅವರಿಗೆ ಒಂದು ರೀತಿ ಆತ್ಮವಿಶ್ವಾಸ ಇರಲ್ಲ. ಏನಾಗುತ್ತೆ, ಯಾವುದೋ ಒಂದು ಅತಿ ಮುಖ್ಯವಾದಂತಹ ಕೆಲಸ ಅಂತ ಅನ್ಕೊಂಬಣ, ಆ ಕೆಲಸವನ್ನು ಆರಂಭ ಮಾಡೋದಕ್ಕೆ ಸ್ವಲ್ಪ ಹಿಂಜರಿತಾರೆ. ಕಾರಣ ಏನಪ್ಪ ಅಂದರೆ ಅತಿ ಮುಖ್ಯವಾದ ಕೆಲಸ ಹಾಗೆ ಹೇಳಿದ್ದೀನಿ, ಆ ಒಂದು ಕೆಲಸ ಕಾರ್ಯದ ಮೇಲೆ ಇಡೀ ಕುಟುಂಬ ಅವಲಂಬಿತವಾಗಿರುತ್ತೆ. ಇವರ ಮನಸ್ಸಿನಲ್ಲಿ ಆ ಕೆಲಸವನ್ನು ಮಾಡೋಕ್ಕಾಗತ್ತೋ ಆಗಲ್ವೋ ಅನ್ನೋ ಒಂದು ಅಂಜಿಕೆ ಇರುತ್ತೆ. ಅಂದರೆ ಇವತ್ತು ಸ್ವಲ್ಪ ಆತ್ಮವಿಶ್ವಾಸದ ಕೊರತೆಯಿಂದ ಇವರು ಬಳಲ್ತಾರೆ. ಈ ಕಾರಣದಿಂದ ಇವರು ಏಕಾಂಗಿಯಾಗಿರ್ತಾರೆ, ಮಾನಸಿಕ ಒತ್ತಡ ಹೆಚ್ಚಾಗುತ್ತೆ, ಯಾರೊಂದಿಗೂ ಮನ ಬಿಚ್ಚಿ ಮಾತನಾಡೋದಿಲ್ಲ. ಇವತ್ತು ನೀವು ಮಾಡಬೇಕಾಗಿರೋ ಕೆಲಸ ಏನಪ್ಪ ಅಂದರೆ, ನಿಮ್ಮ ಮನಸ್ಸಿನಲ್ಲಿರೋ ಆ ಒಂದು ಆತಂಕದ ಭಾವನೆಯನ್ನು ಬೇರೆಯವರಲ್ಲಿ ಹಂಚಿಕೊಂಡ್ರೆ ಯಾವುದೇ ಒಂದು ತೊಂದರೆ ಕಂಡು ಬರಲ್ಲ, ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗತ್ತೆ. ಹಣಕಾಸಿನ ವಿಚಾರಕ್ಕೆ ಬಂದಾಗ ನಿಧಾನಗತಿಯ ಪ್ರಗತಿ, ಉತ್ತಮ ಆದಾಯ ಇರುತ್ತೆ, ಆದಾಯಕ್ಕೆ ಏನು ಕೊರತೆ ಏನಿರಲ್ಲ. ಆದರೆ ಎಷ್ಟೇ ಹಣ ಬಂದರೂ ಕೂಡ ಏನು ಮಾಡ್ತೀರಿ, ದುಡುಕುತನದಿಂದ ಖರ್ಚು ವೆಚ್ಚಗಳನ್ನು ಹೆಚ್ಚಿಸ್ಕೋತೀರಿ. ಅದಕ್ಕೆ ನಿಮ್ಮದೇ ಆದ ತಪ್ಪಿಗೆ ನೀವು ಹಣದ ರೂಪದಲ್ಲೇ ದಂಡ ತೆರಬೇಕಾಗತ್ತೆ, ಎಚ್ಚರಿಕೆ ಇರಲಿ. ಅದರಲ್ಲೂ ವಾಹನವನ್ನು ಚಾಲನೆ ಮಾಡೋ ವೇಳೆ ಎಚ್ಚರಿಕೆ ಇರಲಿ. ನೀವು ಇವತ್ತು ಸ್ವಲ್ಪ ಹೆಚ್ಚಿನ ಮಟ್ಟದ ಫೈನ್ ಕಟ್ಟಬೇಕಾಗೋ ಒಂದು ಸಂದರ್ಭ ಎದುರಾಗುವಂತಹ ಸೂಚನೆಗಳು ದಿಟ್ಟವಾಗಿ ಕಂಡು ಬರ್ತಾ ಇದೆ. ಉತ್ತಮ ಆದಾಯ ಇರುತ್ತೆ, ಯೋಚನೆ ಇಲ್ಲ. ಆರೋಗ್ಯದ ಬಗ್ಗೆ ಮಾನಸಿಕ ಒತ್ತಡ ಇದ್ದರೆ ಬಿಟ್ಟರೆ ಬೇರೆ ಯಾವುದೇ ತೊಂದರೆ ಕಂಡುಬರಲ್ಲ. ಮೀನರಾಶಿಯವರು ಇವತ್ತು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ನಿಮಗೆ ಮನಸ್ಸಿರಲ್ಲ. ಅಯ್ಯೋ, ನಿತ್ಯ ಕೆಲಸ ಮಾಡೋದಿದ್ದೇ ಇರುತ್ತೆ, ಇವತ್ತೊಂದು ದಿವಸನಾದ್ರು ಸ್ವಲ್ಪ ವಿಶ್ರಾಂತಿ ತಗೊಂಬಣಪ್ಪ ಅನ್ನೋ ಒಂದು ಮನಸ್ಥಿತಿ ಇರುತ್ತೆ. ಆದರೆ ಏನಪ್ಪ ಆಗತ್ತೆ, ಹಣಕಾಸಿನ ವ್ಯವಹಾರವನ್ನು ಯಾರು ಮಾಡ್ತಾರೆ ಅಂದರೆ ಮುಖ್ಯವಾಗಿ ಪಾಲುಗಾರಿಕೆಯ ವ್ಯಾಪಾರ ವ್ಯವಹಾರಗಳು. ಅದರಲ್ಲಿ ಯಾರು ಇರ್ತಾರೆ ಅವರಿಗೆ ನಿಮ್ಮ ಒಂದು ಜೊತೆಗಾರರ ಸಹಾಯ ಅಥವಾ ಸಹಕಾರ ಸಿಗಲ್ಲ. ಈ ಕಾರಣದಿಂದ ನಿರೀಕ್ಷೆಗೂ ಮೀರಿದಂತಹ ಜವಾಬ್ದಾರಿ ನಿಮ್ಮದಾಗುತ್ತೆ. ಆ ಜವಾಬ್ದಾರಿಯನ್ನು ಒಪ್ಕೊಳ್ಳೇಬೇಕಾಗತ್ತೆ. ಆದ್ದರಿಂದ ಸ್ವಲ್ಪ ದೈಹಿಕವಾಗಿ ನಿಶ್ಶಕ್ತಿಗೆ ಒಳಗಾಗ್ತೀರಿ. ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ತಗೊಳ್ಳಿ. ಕಾರಣ ಏನಪ್ಪ ಅಂದರೆ ಅಧಿಕ ವಾಯುದೋಷ ಉಂಟಾಗ್ಬೋದು, ಹೈಪರ್ ಅಸಿಡಿಟಿ ಆಗ್ಬೋದು, ಅಥವಾ ಕೈ ಕಾಲುಗಳಲ್ಲಿ ಸ್ವಲ್ಪ ಊತ ಕಂಡು ಬರ್ಬೋದು. ಯಾಕೆಂದರೆ ಅಧಿಕವಾಗಿ ಓಡಾಟ ಇರುತ್ತೆ. ನಿಮ್ಮ ಹತ್ರ ದೊಡ್ಡ ವಾಹನ ಇದ್ದರೂ ಕೂಡ ಆ ವಾಹನ ಒಂದು ಕಡೆ ಹಾಕಬೇಕಾಗತ್ತೆ, ಓಡಾಡಬೇಕಾಗತ್ತೆ. ಆದ್ದರಿಂದ ಕೈ ಕಾಲುಗಳಲ್ಲಿ ಸ್ವಲ್ಪ ಊತ ಕಂಡು ಬರುತ್ತೆ. ಇನ್ನು ಕುಟುಂಬದ ಹಿರಿಯರ ಒಂದು ಹಣಕಾಸಿನ ವಿಚಾರದಲ್ಲಿ ಉಂಟಾದ ಭಿನ್ನಾಭಿಪ್ರಾಯ, ನಿಮಗೆ ನಿಮ್ಮ ಬೇಸರಕ್ಕೆ ಕಾರಣವಾಗುತ್ತೆ. ಆದ್ದರಿಂದ ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ ಇವತ್ತು ಇರಲ್ಲ. ಒಟ್ಟಾರೆ ನಿಮಗೆ ಇಷ್ಟ ಆಗಲಿ ಬಿಡಲಿ, ನೀವು ಪ್ರತಿಯೊಬ್ಬರ ಜೊತೆ ಹೊಂದಿಕೊಂಡು ಬಾಳಬೇಕಾದಂತಹ ಅವಶ್ಯಕತೆ ಇವತ್ತು ಕಂಡುಬರುತ್ತೆ. ಎಚ್ಚರಿಕೆ ಇರಲಿ ಹಣಕಾಸಿನ ವಿಚಾರದಲ್ಲಿ, ಆರೋಗ್ಯದ ಬಗ್ಗೆಯೂ ಸ್ವಲ್ಪ ಎಚ್ಚರಿಕೆಯನ್ನು ತಗೊಳ್ಳಿ. ಒಂದು ಮುಖ್ಯ ವಿಚಾರ ಅಂದರೆ ನಿಮ್ಮ ಮಕ್ಕಳ ಸಹಾಯ ಸಹಕಾರ ನಿಮಗೆ ಇವತ್ತು ಸಿಗುತ್ತೆ.